ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡೋದು ಇದು?
2018 ಎಂಡ್ ಸರ್.
ಓನರ್ ಎಷ್ಟಾಗಿದ್ರಲ್ಲ?
Four sir.
Owner?
Owner first ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ಎಲ್ಲ ಕ್ಲಿಯರ್ ಐತ್ರಿ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಅದು ಏನಿಲ್ರಿ.
ಲೋನ್ ಏನಿಲ್ಲ?
ಹಾಂ, ಲೋನ್ ಅದು ಏನಿಲ್ಲ.
ಗಾಡಿ ರನ್ನಿಂಗ್ ಇರೋದು ಎಷ್ಟು ಅಂದರೆ?
ರನ್ನಿಂಗ್ 1.38 ರೀ.
1.38?
ಹಾಂ ಸರ್.
ಯಾವುದು, 1.3ನ 1.7 ಇದು?
1.3 ಸರ್.
1.3ನಾ?
ಹಾಂ.
ಟೈರ್ಗಳನ್ನ?
ಟೈರು ಹಿಂದಿನ ಪೂರ ಹೊಸದಿದೆ. ಈಗ ಒಂದು ಎಷ್ಟು, ಒಂದು 2000 3000 ರನ್ನಿಂಗ್ ಆಗಿದೆ. ಹೊಸದಾಕಿ. ಮುಂದಿನ ಏನಿದೆ ಸ್ವಲ್ಪ ಕಮ್ಮಿ ಇದೆ.
ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಓ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ದೀರಾ ಗಾಡಿಗೆ?
ಎಲ್ಲ ಇದೆ.
ಎಲ್ಲ ಇದೆಯಾ?
ಹಾಂ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 14 ಮೈಲೇಜ್ ಕೊಡ್ತಾ ಇದೆ.
ಹ್ಞೂ ಹ್ಞೂ ರೀಪೇಂಟ್ ಏನಾರು ಆಗಿದೆ ಗಾಡಿ?
ಏ, ಪೇಂಟ್ ಅದು ಏನಿಲ್ಲ ಮ್ಯಾಮ್. ಎಲ್ಲ ಕಂಪನಿ ಪೇಂಟ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಆ.
ಲೊಕೇಶನ್ ಗಾಡಿ ಇರೋದಿಲ್ಲಿ?
ಅಥಣಿ ತಾಲೂಕು ತೆಲಸಂಗ್ ರೀ.
ಹತ್ತನೇ ತಾಲೂಕು?
ಅಥಣಿ ತಾಲೂಕು ತೆಲಸಂಗ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
7.5 ಲಕ್ಷ ಹೇಳ್ತೀನಿ. ಸರಿಸಾಡಿ ಕೊಡ್ತೀನಿ.
7.5 ಹೇಳ್ತಿದ್ದೀರಾ. ಮಾಡಲ್ ಎಷ್ಟು ಗಾಡಿ?
18 ಎಂಟು ಸರ್.
18 ಎಂಡಿಂಗ್. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಗೆ?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂತ.
7 ಲಕ್ಷ.
7 ಲಕ್ಷ ಫೈನಲಾ?
ಹ್ಞೂ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕಳಿಸ್ತೀನಿ. Okay sir, okay sir.
Thank you.
ಹಾಂ.